ಪ್ರಕಾಶ್, ಹೇಗೆ ನಡೆದು ಹೋಯಿತು ಈಗ ನಮ್ಮ ನಾಟಕ?
ನಡೆಯುವುದಷ್ಟೇ ಏಕೆ ನಾಗೇಂದ್ರ, ಚೆನ್ನಾಗಿ ನಡೆದೇ ಹೋಯಿತು.
ನೀನು ನಿಮ್ಮ ತಂದೆಯವರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದ್ರೆ ಮಗನೆಂಬ ಮಮತೆ ಅವನಿಗೆ ಎಳ್ಳು ಕಾಳಷ್ಟು ಇಲ್ಲ. ಕುಬೇರ ನನ್ನ ಮಗಂದು ಸ್ಪಷ್ಟವಾಗಿ ಹೇಳುತ್ತಾನೆ. ಮೊದಲು ವಿಚಾರ ಮಾಡಿಕೋ.
ನಾಗೇಂದ್ರ, ನನ್ನ ಪ್ರಾಣ ತೆಗೆಯಲು ನನ್ನ ತಂದೆ ಏಕೆ? ಆ ಪರಶಿವನಿಂದಲೂ ಸಾಧ್ಯವಿಲ್ಲ.
ಅಷ್ಟೊಂದು ಸುಲಭ ಅಲ್ಲ ಪ್ರಕಾಶ್, ನೀನು ಮಾತನಾಡುತ್ತಿರುವುದು.
Good idea Nagendra, good idea.
ಹಾಗಾದ್ರೆ ನನ್ನ ಐಡಿಯಾ ಸಂಪೂರ್ಣ ಪೂರ್ಣಗೊಳ್ಳಬೇಕಾದ್ರೆ ಮೊದಲು ಆ ನಿನ್ನ ಹೆಸರಿಗಿದ್ದ ಮೊದಲು ನಿನ್ನ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದು ಕೊಡಬೇಕು.
ನಾಗೇಂದ್ರ,
ಮಾತು ಕೊಟ್ಟು ಮರಳಿ ಬೀಳುವ ಪ್ರಸಂಗವಿದಲ್ಲ ಪ್ರಕಾಶ್. ನಿನ್ನ ಆಸ್ತಿ ನನ್ನ ಹೆಸರಿಗಿದ್ದರೆ ನಾನು ಅದನ್ನು ದಕ್ಕಿಸಿಕೊಳ್ಳುತ್ತೇನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಕೋರ್ಟ್ಗಳಲ್ಲಾಗಲಿ ನಿನ್ನ ಬಗ್ಗೆ ಏನಾದರೂ ಕ್ರಮ ತೆಗೆದುಕೊಂಡರೆ ನಿನ್ನನ್ನು ಹೊರಗೆ ತರಲು ದಾರಿ ತೋರುತ್ತದೆ. ಇಲ್ಲವಾದರೆ ನೀನು ಒಳಗೆ ಹೋದ ಮೇಲೆ ಬರಿಗೈಯಿಂದ ನಾನು ಏನು ಮಾಡಲು ಸಾಧ್ಯ?
ಕರೆಕ್ಟಾಗಿ ಪ್ಲಾನ್ ತೆಗೆದಿರುವಲ್ಲ ನಾಗೇಂದ್ರ, ನೀನು ಬೇಕಾದ ಸಮಯದಲ್ಲಿ ನನ್ನ ಸಹಿಯನ್ನು ತೆಗೆದುಕೊಳ್ಳಬಹುದು. ಕರೆಕ್ಟ್ ಕೆಲಸ ಆದರೆ ಸಾಕು. ಬಾ, ಮೊದಲು ಇದೊಂದು ಪ್ಯಾಕ್ ಮುಗಿಸೋಣ.
ಪ್ರಕಾಶ್, ಏನಿದೆಯಲ್ಲ ಮನೆಯ ಹಾಳು ದೇಗಲು. ನೀನು ಹುಟ್ಟಿ ಬಂದು ಮನೆಯನ್ನು ಮಶನ ಮಾಡ್ತಿದ್ಯಲ್ಲ, ತೂ ಪಾಪಿ. ನಿನ್ನ ತಂದೆ ಕೊಡುವವರಿಯಾಗಿ ಬಂದು ಈ ಮದ್ಯಪಾನ ನನ್ನ ಮನೆಯಲ್ಲಿ ಸೇವಿಸಲು ಸಿದ್ಧನಾಗಿದ್ದಿಲ್ಲ. ಬಿಸಾಕು ಮೊದಲು ಅದನ್ನು.
ಏಯ್, ಯಾರು ನೀನು? ಎಷ್ಟೊಂದು ಬಾಯಿ ಊತಿ ಬಿಡ್ತೀರಿಯಲ್ಲ. ಇದು ನಿನ್ನ ಮನೆ ಅಲ್ಲ, ನನ್ನ ಮನೆ. ನೀನು ನನಗೆ ಹೇಳುತ್ತಿರೋದು ಯಾರು ನೀನು?
ನಾನು ನಿನ್ನ ತಂದೆ ಕಣೋ, ನಿನಗೆ ಜನ್ಮ ಕೊಟ್ಟ ತಂದೆ.
ಇದ್ದಿರಬಹುದು, ಬುದ್ಧಿವಂತಿಕೆಯಿಂದ ಹೇಳುತ್ತಿರುವೆನು ನಾರಾಯಣ. ಇದು ನಿನ್ನ ಮನೆ ಅಲ್ಲ, ಈ ಮನೆಯಲ್ಲಿ ನಿನ್ನದೇನು ಹಕ್ಕಿಲ್ಲ.
ಪ್ರಕಾಶ್, ಬಾಯಿ ಬಿಗಿಡಿದು ಮಾತನಾಡು.
ಬಿಗಿ ಹಿಡಿದು ಮಾತನಾಡಬೇಕಾದರೂ ನಾನಲ್ಲ, ನೀನು. ಆಸ್ತಿಯನ್ನು ಬೇರೆ ಆದ ಮೇಲೆ ನೀನ್ಯಾರೋ ನನಗೆ ಬುದ್ಧಿ ಹೇಳಲಿಕ್ಕೆ? ಆ ಬಡ ಬಿಕಾರಿ ಕುಬೇರನ ಮಾತು ಕೇಳಿ ನನ್ನೊಂದಿಗೆ ಆಸ್ತಿ ಪಾಲ ತೆಗೆದುಕೊಂಡೆಲ್ಲ, ಅಂದೇ ಸತ್ತು ಹೋಗಿದೆ ನನ್ನ ನಿನ್ನ ಸಂಬಂಧ.
ಹಾಗಾದರೆ ನಾನೇ ತಂದೆ ಅಲ್ಲವೇ? ಹಾಗಾದರೆ ನೀನು ನನ್ನ ಸೂಳೆ ಮಗ.
ಇದ್ದಿರಬಹುದು ನಿನ್ನ ಸೂಳೆಯ ಮಗ. ಸೂಳೆಯ ಜೊತೆ ಸಂಸಾರ ಮಾಡಿ ಹೆಚ್ಚಲ್ಲ ನನ್ನಂತ ಕುಲವೈರ ಪುತ್ರನನ್ನು. ಪ್ರೇಮ, ಅಣ್ಣನ ಜೊತೆ ಬಂದು ಒಳ್ಳೆಯ ವರ್ಣನ್ನು ಕೈ ಹಿಡಿದು ನಿನ್ನ ಮುಂದಿನ ಜೀವನವನ್ನು ಸಾಗಿಸುವೆಯೋ ಇಲ್ಲ ಈ ಮುದಿಯನ್ನ ಬೆನ್ನತ್ತಿ ಹೋಗಿ ಮುತ್ತೈದೆ ಆಗದೆ ಹಾಗೆ ಸತ್ತು ಹೋಗುವೆವು.
ತಾಯಿನ ಕಳ್ಕೊಂಡಿರುವ ನಾನು ತಂದೆಯ ಪೋಷಣೆಯಲ್ಲಿ ಬೆಳೆದು ದೊಡ್ಡವಳಾದೆ. ಈಗ ನನ್ನ ತಂದೆಯನ್ನು ಬಿಟ್ಕೊಂಡು ನಿನ್ ಜೊತೆಗೆ ನಾನು ಯಾವತ್ತೂ ಬರ್ಲಾರೆ. ನನ್ನ ತಂದೆಯ ಜೊತೆಯಲ್ಲಿ ಇದ್ಕೊಂಡು ಶಿವಶರಣ ಸಾನ್ನಿಧ್ಯವನ್ನು ಸೇರಿದ್ರು ಸರ್ತಿ ನೀನ್ ತೋರಿಸಿದ ನೆಚ್ಚಿನ ವರ್ಣನ ಯಾವತ್ತೂ ಮದ್ವೆ ಆಗ್ಲಾರೆ. ಇಂಥ ಕುಲಕಂಟಕನ ಮಾತುಗಳನ್ನ ಕೇಳ್ಕೊಂಡು ಹೆತ್ತ ತಂದೆಗೆ ಈ ರೀತಿ ಚುಚ್ಚಿ ಚುಚ್ಚಿ ಮಾತನಾಡ್ತಾ ಇದೆಯಲ್ಲ, ಯಾವತ್ತು ನಾನು ನಿನ್ ಜೊತೆಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ.
ಪ್ರಕಾಶ್, ಇದೆಂತ ಅವಮಾನದ ಮಾತು!
ಇಂಥವರ ಜೊತೆ ಮಾತನಾಡಿ ನಾವೇಕೆ ತಲೆ ಕೆಡಿಸ್ಕೊಳ್ಬೇಕು? ಬಾ ನಾಗೇಂದ್ರ, ಹೋಗೋಣ.
ಯಾಕಪ್ಪ ಈ ನಿಮ್ ಕಣ್ಣಲ್ಲಿ ಇಷ್ಟೊಂದು ನೀರು?
ಮಗಳೇ ಪ್ರೇಮ, ನನ್ನ ತಾಯಿ ಗರ್ಭದಿಂದ ಹೊರ ಬಂದಾಗಲೇ ನನ್ನ ಪ್ರಾಣ ಹೋಗಿದ್ರೆ ಚೆನ್ನಾಗಿತ್ತಮ್ಮ. ಈ ಮಗನ ಹೇಸಿಗೆಯನ್ನು ನೋಡಿ ನನಗೆ ಸಂಕಟವಾಗುತ್ತಿದೆ. ಜಗದ ಸಂಸಾರ ರೀತಿನೇ ಒಂದಾಯಿತು, ಆದರೆ ನನ್ನ ಸಂಸಾರ ನಡೆದ ರೀತಿನೇ ಒಂದಾಯ್ತಮ್ಮ, ಒಂದಾಯ್ತು.
ಅಳ್ಬೇಡಿ ಅಪ್ಪ, ಅಳ್ಬೇಡಿ. 20 ಹಳ್ಳಿಗೂ ಒಡೆಯರಾಗಿರುವ ನೀವೇ ಈ ರೀತಿ ಅತ್ತು ಕರೆದು ಮಾಡಿದ್ರೆ ನಿಮ್ಮ ಮಗಳ ಪರಿಸ್ಥಿತಿ ಏನು ಅಪ್ಪ?
ಹೌದಮ್ಮ, ಹೌದು, ನಿನ್ನ ಮಾತೇನೂ ನಿಜವಿದೆ. ಆದರೆ ಶ್ರೀಮಂತ್ ನಾರಾಯಣ ಮನೆ ಇದೆ ಎಂದು ಬೆರಳು ಮಾಡಿ ತೋರಿಸಿದ ಮನೆ ಎಂದು ಮಗನಿಂದಲೇ ಪಾದ ಮುಂದೆ ಮಾಡಿ ತೋರಿಸುವಂತ ಅಮಿತ.
ಅಪ್ಪ, ಈ ನಿಮ್ಮ ಮನಸ್ಸಲ್ಲಿ ಸಾಕಷ್ಟು ದುಃಖ ದುಮ್ಮಾನಗಳನ್ನು ತುಂಬಿಕೊಂಡು ಈ ರೀತಿ ಅತ್ತು ಕರೆದು ಮಾಡ್ತಾ ಕೂತ್ಕೊಳ್ಬೇಡಿ ಅಪ್ಪ. ಅಪ್ಪ, ನಮ್ಮ ಹಣೆಯ ಬರದ ಲಿಖಿತ ಈ ರೀತಿ ಬರೆದಿರುವಾಗ ಅದನ್ನ ತಪ್ಪಿಸಲು ಯಾರಿಂದನೂ ಸಾಧ್ಯವಿಲ್ಲ ಅಪ್ಪ. ಯಾಕಂದ್ರೆ ಅದು ನಮ್ಮ ಕರ್ಮ, ಅದನ್ನ ಅನುಭವಿಸ್ಬೇಕಾಗಿದ್ದು ನಮ್ಮ ಕರ್ತವ್ಯ ಅಪ್ಪ. ಅಪ್ಪ, ಇಷ್ಟಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಹೇಗೋ ನಮ್ಮ ಫ್ಯಾಕ್ಟ್ರಿ ಇದೆ, ಆ ನಮ್ಮ ಫ್ಯಾಕ್ಟ್ರಿಯಲ್ಲೇ ಒಂದು ರೂಮ್ ಇಟ್ಕೊಂಡು ನಾವು ತಂದೆ ಮಗಳು ಅಲ್ಲೇ ಜೀವನ ಸಾಗಿಸೋಣ. ಬನ್ನಿ ಅಪ್ಪ, ಹೋಗೋಣ.
ಹೌದು ನಡೆಯಮ್ಮ, ಇಲ್ಲದಿದ್ದರೆ ಈ ಪಿಶಾಚಿಗಳು ಯಾವ ಹತ್ತಿಗೆ ಏನು ಮಾಡ್ತಾರೆ ತಿಳಿಯೋದಿಲ್ಲ. ನಡೆ ಹೋಗೋಣ.
ಓ ಜಗಪಾಲಕ, ಜಗದ ಒಡೆಯ, ನಿನಗೆಷ್ಟು ಹಣಿಗೆ ಹಣಿ ಹಚ್ಚಿ ಬೇಡಿಕೊಂಡರೂ ಕನಗಡಿಸಿ ನೋಡಿದೆಯಾ ಈ ಬಡ ಪಾಪಿಯನ್ನು? ಇದ್ದೊಬ್ಬ ಮಗನಿಂದ ನಿನ್ನ ಜೀವನ ಉದ್ಧಾರವಾಗುತ್ತದೆ ಎಂದು ಹರಿಸಿದ ನೀನು ಇಂದು ಬೀದಿ ಬೀದಿ ಅಲೆದು ತಿರುಗುವಂತೆ ಮಾಡಿರುವೆಯಾ?
ಹರಿಸಿದ ನೀನು ಇಂದು ಮಗ 3 ತಿಂಗಳು ಜೈಲಿಗೆ ಹೋದರು ಹೊಟ್ಟಿಗೆ ಇಡೀ ಅನ್ನವಿಲ್ಲದೆ ಹಸಿವು ಹಸಿವು ಎಂದು ಕೂಗಿದ ಕೂಗುಗಳು ನಿನ್ನ ಕಿವಿಗೆ ಮುಟ್ಟಲಿಲ್ಲವೇ? ಇಂದು ಬೀದಿ ಬೀದಿ ಅಲಿದು ತಿರುಗುತ್ತಿರುವೆ. ಅಮ್ಮ ತಾಯಿ, ಹಸುವಿನ ತಾಪಕ್ಕಾಗಿ ಶ್ರೀಮಂತ ಜನರಲ್ಲಿ ಹೋಗಿ ಕೂಲಿ ಮಾಡಿಸಿ ಈ ಖಾಲಿ ಹೊಟ್ಟೆ ತುಂಬಿಸಿರಿ ಎಂದು ಕೇಳಿಕೊಂಡರು ಕರುಣೆ ತೋರಲಿಲ್ಲ. ಕುತ್ತಿಗೆಗೆ ಕೈ ಕೊಟ್ಟು ಹೊರಗೆ ನುಗ್ಗುತ್ತಾರೆ ಹೊರತು ತುತ್ತು ಅನ್ನ ಹಾಕಿ ಪುಣ್ಯ ಕಟ್ಟುವವರು ಯಾರು ಇಲ್ಲ ಈ ದರಿದ್ರ ಸಮಾಜದಲ್ಲಿ. ಓ ನನ್ನ ಬಂಧು ಬಾಂಧವರೇ, ನಿಮಗಲಾದರೂ ಕರುಣೆ ಬಾರದೆ ಈ ಭಿಕ್ಷಕನನ್ನು ನೋಡಿ? ಮಗನಿಗೆ ಆದ ಅನ್ಯಾಯ ಅಂಧಕಾರದಲ್ಲಿ ಜೋಗ ಜಲಪಾತಕ ದಡ ಮುಟ್ಟುತ್ತದೆ ನನ್ನ ರಕ್ತದ ಕಣ್ಣೀರು. ಹಸುವಿನ ತಾಪಕ್ಕಾಗಿ, ಹಸುವಿನ ತಾಪಕ್ಕಾಗಿ ಕುಸಿದು ಬೀಳುತ್ತದೆ ಈ ನನ್ನ ಮುಪ್ಪಿನ ಶರೀರ. ಓ ನನ್ನ ದೇವ ಮಾನವರ, ನಿಮಗಲಾದ್ರೂ ಕರುಣೆ ಬಾರದೆ ಈ ಭಿಕ್ಷಕನನ್ನು ನೋಡಿ? ಹಸುವಿನಿಂದ ಬಳಲುತ್ತಿರುವ ಇವನು ಭಿಕ್ಷಕನಲ್ಲ, ಭಿಕ್ಷಕನಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ಹಸು ಕೂಸು ಎಂದು ತಿಳಿದು ಎಲ್ಲರೂ ದಾನ ಮಾಡಿ ಪುಣ್ಯ ಕಟ್ಟುಕೊಳ್ಳರಪ್ಪ ನಿಮ್ಮ ಕಾಲಿಗೆ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷೆ ಭಿಕ್ಷೆ ಎಂದರೆ ಯಾರು ಬಂದು ನೀಡರು ಭಿಕ್ಷೆಯ? ಭಿಕ್ಷೆ ಭಿಕ್ಷೆ ಎಂದರೆ ಯಾರು ಬಂದು ನೀಡರು ಭಿಕ್ಷೆಯ? ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ.
ಧರ್ಮದಿಂದ ಬಂದ ಮನುಷ್ಯಗೆ ಬರಬಾರದು ಈ ಸ್ಥಿತಿ. ಧರ್ಮದಿಂದ ಬಂದ ಮನುಷ್ಯಗೆ ಬರಬಾರದು ಈ ಸ್ಥಿತಿ. ದೈವ ತಂದ ಬಿರುಗಾಳಿಯಲ್ಲಿ, ದೈವ ತಂದ ಬಿರುಗಾಳಿಯಲ್ಲಿ ಸಿಲುಕಿನ ಸೋತೆ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷೆ ನೀಡಿ ಪುಣ್ಯ ಪಡೆಯಿರಿ, ಮುಕ್ತಿ ಮಾರ್ಗವ ಕಾಣಿರಿ. ಭಿಕ್ಷೆ ನೀಡಿ ಪುಣ್ಯ ಪಡೆಯಿರಿ, ಮುಕ್ತಿ ಮಾರ್ಗವ ಕಾಣಿರಿ. ಜಗದಲ್ಲಿ ಮಾನವ ಜಯಿಸುವುದೊಂದೇ, ಜಗದಲ್ಲಿ ಮಾನವ ಜಯಿಸುವುದೊಂದೇ, ಮುಕ್ತಿ ಮಾರ್ಗ ಕಾಣಿರಿ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ, ಭಿಕ್ಷಾ ನೀಡಿರಿ, ಭಿಕ್ಷಾ ನೀಡಿರಿ, ಭಿಕ್ಷಾ ನೀಡಿರಿ.